ಹಾಯ್, ನಮಸ್ಕಾರ ಎಲ್ಲರಿಗೂ. ಮಗಳು ಫೋನ್ ಮಾಡಿದ್ಲು ಅಂತ ಹೋಗ್ತಾ ಇದ್ದೀವಿ. ಇನ್ನು ನನಗೂ ಕೂಡ ಏನು ಅಂತಲೂ ಕೂಡ ಗೊತ್ತಿಲ್ಲ. ಸರ್ಪ್ರೈಸ್ ಅಂತ ಹೇಳಿರೋ ಮೇಲೆ ಅಲ್ಲಿಗೆ ಹೋದ್ಮೇಲೆ ನಮಗೂ ಕೂಡ ಗೊತ್ತಾಗೋದು. ಎಲ್ಲರಿಗೂ ಗೊತ್ತು, ಬಟ್ ನನಗೆ ಮಾತ್ರ ಗೊತ್ತಿಲ್ಲದೆ ಇರೋವಂಥದ್ದು. ಹಾಗೆ ಹಸ್ಬೆಂಡ್ಗೂ ಗೊತ್ತು, ಮಕ್ಳಿಗೆ ಎಲ್ಲರಿಗೂ ಗೊತ್ತು. ಈಗ ಬಂದಿದ್ದೀನಿ ನಾನು ಹೋಟೆಲ್ ಹತ್ರ ನಿಲ್ಲಿಸಿದ್ರು. ನಾನು ಸಾಮಾನ್ಯವಾಗಿ ಬರೋವಂಥ ಹೋಟೆಲ್ ಇದು. ಅಲ್ಲಿ ನನ್ನ ಮಗಳು ವೀಡಿಯೋನ ಮಾಡ್ಕೊಂಡು ಒಳಗಡೆ ಹಂಗೆ ಕರ್ಕೊಂಡೋಗ್ತೀನಿ ಬನ್ನಿ ಅಂತ ಅಂದ್ಲು. ಸೊ ನನಗೆ ಇಲ್ಲಿಗೆ ಬಂದಮೇಲೆ ಗೆಸ್ ಮಾಡ್ತಾಯಿದ್ದೆ, ಆದ್ರೂ ನನಗೆ ಒಳಗಡೆ ಹೋಗೋ ತನಕ ಏನು ಅಂತಲೂ ಅಷ್ಟು ಇದಾಗಲಿಲ್ಲ. ಯಾಕೆ ಅಂತಂದರೆ ಇಲ್ಲಿ ನನ್ನ ಮಗಂಗೆ ಮತ್ತು ಮಗಳಿಗೆ ಇಬ್ರಿಗೂ ಬರ್ಡೇ ಮಾಡೋಕ್ಕೆ ಅಂತ ಕೇಳಿದ್ದೆ ನಾನು, ಆಲ್ರೆಡಿ ಇಲ್ಲಿ ಕೇಳಿದ್ದೆ. ಹಾಗಾಗಿ ಸ್ವಲ್ಪ ಎಲ್ಲೋ ಒಂದು ಕಡೆ ಡೌಟ್ ಬರ್ತಾಯಿತ್ತು. ಒಳಗಡೆ ಹೋಗ್ತಿದ್ದಂಗೆ ನನಗೆ ಸಡನ್ ಒಂಥರ ಶಾಕ್ ಆದಂಗಾಯಿತು. ಒಳಗಡೆ ಹೋಗ್ರಿ ಹೋಗ್ರಿ ಅಂತ ವೀಡಿಯೋ ಮಾಡ್ತಾಯಿದ್ಲು. ಇಲ್ಲಿಗೆ ಹೋಗಿ ಡೋರ್ ಓಪನ್ ಮಾಡ್ತಿದ್ದಂಗೆ ಎಲ್ಲ ಪೂರ್ತಿ ಲೈಟು ಎಲ್ಲ ಆಫ್ ಆಗಿತ್ತು. ಒಳಗಡೆ ಹೋಗ್ತಿದ್ದಂಗೆ ಎಂಟ್ರಿ ಚೆನ್ನಾಗಿತ್ತು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಡೆಕೋರೇಷನ್ನು, ಲವ್ ಸುಮಲತಾ ಅಂತ ಎಲ್ಲ ಹಾಕಿ ಕೇಕೆಲ್ಲ ತಂದು ಡೆಕೋರೇಷನ್ ನೋಡಿ ನಂಗೆ ತುಂಬ ಖುಷಿ ಆಯಿತು. ಹಾಗೆ ಇಲ್ಲಿ ಹಿಂದೆಗಡೆ ನಿಂತಿರೋದೇ ನನ್ನ ಮಗಳು ಇಲ್ಲಿ ಈ ಥರ ಇದನ್ನು ಮಾಡಿಕೊಂಡು ಡ್ರೆಸ್ನ ಹಾಕ್ಕೊಂಡು ಬಂದು ನನಗೆ ಗಿಫ್ಟ್ನ ಕೊಡ್ತಾಯಿದ್ಲು. ನನಗೆ ನೋಡಿಬಿಟ್ಟು ಸಡನ್ನಾಗಿ ಗಾಬರಿ ಆಗೋಯ್ತು. ಇವಳು ನನ್ನ ಮಗಳೇನಾ ಇಲ್ಲ ಯಾವುದಪ್ಪ ಇದು ದೆವ್ವನ ಅಂತ ಅನ್ಸ್ಬಿಡ್ತು, ಭಯನೇ ಆಗೋಯ್ತು. ಕಾರ್ಟೂನ್ ಥರ ಕಾಣ್ತಾ ಇದ್ಲು ಇಲ್ಲಿ. ನನ್ ಸಿಕ್ಕಾಪಟ್ಟೆ ಸಡನ್ ಶಾಕ್ ಆಯಿತು. ಹಾಗೆ ಖುಷಿನೂ ಆಯಿತು, ಹಾಗೆ ಕಣ್ಣಲ್ಲಿ ನೀರು ಕೂಡ ಬರ್ತಾಯಿತ್ತು ನನಗೆ. ಮಕ್ಕಳು ಈ ಥರ ಎಲ್ಲ ನೋಡಿದಾಗ ನಾನು ಸ್ವಲ್ಪ ಎಮೋಷ್ನಲ್ ಆಗಿಬಿಟ್ಟಿರ್ತೀನಿ. ಹಾಗೆ ಇವರಿಲ್ಲಿ ನನಗೆ ಖುಷಿ ಪಡಿಸ್ಬೇಕು, ನಾನು ಅಳಬಾರ್ದು ಅಂತ ಹಿಂದೆ ಟಿವಿನಲ್ಲಿ ಕೂಡ ಸಾಂಗ್ಸ್ ಎಲ್ಲ ಹಾಕಿದರು. ಹಾಗೆ ಇಲ್ಲಿ ಓಪನ್ ಮಾಡಿ ಗಿಫ್ಟ್ನ ಓಪನ್ ಮಾಡಿ ತೋರಿಸಿದಾಗ ನನಗೆ ಆಲ್ಮೋಸ್ಟ್ ನಾನು ಏನು ಇಷ್ಟಪಡ್ತೀನೋ ಅದನ್ನೇ ಕೂಡ ಇವರು ತಂದಿದ್ದರು. ನಾನು ಆಲ್ಮೋಸ್ಟು ಡ್ರೈ ಫ್ರೂಟ್ಸ್ನೆಲ್ಲ ಇಷ್ಟಪಡ್ತೀನಿ, ಬೇರೆ ಫುಡ್ಡೆಲ್ಲ ಇಷ್ಟಪಡಲ್ಲ ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ಮಕ್ಕಳಿಗೆ. ಹಾಗಾಗಿ ಕೇಕು ಬೇರೆ ಕಡೆ ಆರ್ಡ್ರು ಮಾಡಿ ಆರ್ಡ್ರು ಕೊಟ್ಟು ತಂದಿರೋ ಅಂಥದ್ದು. ಹಾಗೆ ಇಲ್ಲಿ ಈ ಹೋಟೆಲಲ್ಲಿ ಬಂದು ಈ ಥರ ಮಾಡಿ ಒಂದು ಇಷ್ಟು ಅವರ್ಗೆ ಅಂತ ಟೈಮ್ ಇರುತ್ತೆ, ಟೈಮ್ನ ಮುಗಿಸ್ಕೊಂಡು ನಾವು ಹೋಗಬೇಕಾಗತ್ತೆ. ನನ್ನ ಮಗಳು ಡ್ಯಾನ್ಸ್ ಕೂಡ ಆಡ್ತಾಯಿದ್ಲು. ನಂಗೆ ಅವಳು ಮಾಡಿದ್ದು ನನಗೆ ಗೊತ್ತೇ ಇಲ್ಲ, ಈ ಥರ ಎಲ್ಲ ಮಾಡ್ತಾಳೆ ಅಂತ ಗೊತ್ತಿಲ್ಲ. ಬಟ್ ಎಲ್ಲ ಒಂದು ಕಡೆ ಗೆಸ್ಸಿತ್ತು ಈ ಥರ ಮಾಡ್ಬೋದು ಅಂತ. ಈ ಥರ ಆ್ಯಕ್ಟಿಂಗ್ ಎಲ್ಲ ಮಾಡಿಕೊಂಡು ಗೊಂಬೆ ಥರ ಎಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಳೆ ಅಂತ ನಾನು ಗೆಸ್ ಮಾಡೇ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಅವಳು ಮತ್ತು ನನ್ನ ಮೂರು ಜನ ಮಕ್ಕಳು ಸೇರಿಕೊಂಡು ನನಗೆ ಸರ್ಪ್ರೈಸ್ ಮಾಡಿರೋ ಅಂಥದ್ದು. ಹಾಗೆ ನಮ್ಮ ಹುಡುಗಿ ಒಂದು ಲಾವಣ್ಯ ಅಂತ, ಹಾಗೆ ಇವರೆಲ್ಲ ಸೇರಿಕೊಂಡು ನನಗೆ ಸರ್ಪ್ರೈಸ್ ಕೊಟ್ಟಿರೋವಂಥದ್ದು. ನನಗೆ ಆಲ್ಮೋಸ್ಟ್ ನನಗೆ ಇವೆಲ್ಲ ವಿಚಾರಗಳು ನನಗೆ ಈ ಥರ ಮಾಡ್ತಾರೆ ಅನ್ನೋ ಐಡಿಯಾ ಕೂಡ ಇರಲಿಲ್ಲ. ಹಾಗೆ ನಮ್ಮ ಹುಡುಗಿ ಲಾವಣ್ಯ ಕೂಡ ಡ್ರೈ ಫ್ರೂಟ್ಸ್ನ ಕೊಟ್ಟಿರೋವಂಥದ್ದು. ಹಾಗೆ ಇವರು ಇಲ್ಲಿ ಫೋಟೋದಲ್ಲಿ ಏನು ತೋರಿಸ್ತಾ ಇದ್ದಾರೋ ವೀಡಿಯೋದಲ್ಲಿ, ಅವರು ಕೂಡ ಇಲ್ಲಿ ಡೆಕೋರೇಷನ್ಗೆ. ಹಾಗೆ ಏನು ಮಾಡೋದಿದು, ಈವೆಂಟ್ ಮ್ಯಾನೇಜರ್ ಅಂತೆ ಇವರು.
ಬೊಂಬೆ ಈವೆಂಟ್ ಮ್ಯಾನೇಜರ್ ಅವರು.
ಇದೆಲ್ಲ ಅವರೇ ಕೂಡ ಐಡಿಯಾನ ಮಾಡಿಕೊಟ್ಟಿದ್ದು. ಹಾಗೆ ಇಲ್ಲೇ ಕೂಡ ಹೋಟೆಲಲ್ಲಿ ಊಟನೂ ಕೂಡ ಮಾಡಿಕೊಂಡು ಫಸ್ಟು ಸೂಪ್ನ ಕೂಡ ತೊಗೊಂಡ್ವಿ. ಆಮೇಲೆ ಊಟ ಕೂಡ ಮಾಡಿದ್ದಾಯಿತು. ಇವನು ನೋಡಿ, ಇವನು ಏನು ತಿಂತಾಯಿಲ್ಲ, ಸುಮ್ಮನೆ ಕೂತ್ಕೊಂಡು ಸ್ವಲ್ಪ ಕೇಕ್ ಬೇರೆ ತಿಂದ್ಬಿಟ್ಟ ಅಂದ್ಬಿಟ್ಟು ಏನೂ ಕೂಡ ತಿಂತಾ ಇಲ್ಲ ಅವನು. ಇಲ್ಲಿ ಊಟ ಕೂಡ ಆರ್ಡ್ರು ಮಾಡಿದ್ವಿ, ಊಟ ಕೂಡ ತಿಂದ್ಕೊಂಡು ಮನೆಗೆ ಬರಬೇಕಾಯಿತು. ಹಾಗೆ ಇಲ್ಲಿ ನಾನು ತಿಂದೆ ಪಾಲಕ್ ಕಿಚಡಿ ಹಾಗೆ ಮೊಸರನ್ನ ತಿಂದಿರೋ ಅಂಥದ್ದು. ಬೇರೆ ಏನು ತಿಂದರೂ ಡೈಜೆಸ್ಟ್ ಆಗಲ್ಲ ಅಂತ ಸ್ಪೆಷಲ್ಲಾಗಿ ಮೊಸರನ್ನ ಕೂಡ ತೊಗೊಂಡಿರೋ ಅಂಥದ್ದು. ಇಲ್ಲಿ ಮನೆಗೆ ಬಂದಮೇಲೆ ನನ್ನ ಮಗಳು ಗಿಫ್ಟ್ ಏನು ಕೊಟ್ಟಿದ್ದಾಳೆ ಅಂತ ಓಪನ್ ಮಾಡಿ ನೋಡಬೇಕಾಯ್ತು ಒಂದು ಸತಿ. ಹಾಗೆ ಇದು ಒಂದು ಡ್ರೈ ಫ್ರೂಟ್ಸ್ದು ನಾನು ಅಲ್ಲಿ ಓಪನ್ ಮಾಡಿ ತೋರಿಸಿದ್ನಲ್ಲ, ಅದನ್ನು ಇಲ್ಲಿ ಮನೆಗೆ ಬಂದು ಒಂದು ಸತಿ ನೀಟಾಗಿ ತೋರಿಸ್ತಾ ಇದೆ. ಹಾಗೆ ನಾನು ಇಷ್ಟಪಟ್ಟಿರೋ ಸ್ಯಾರಿನ ಕೊಟ್ಟಿದ್ಲು ಇವಳು. ನನಗೆ ತುಂಬ ಆ ಕಲರ್ ತುಂಬಾ ಇಷ್ಟ ಆಗ್ತಾಯಿತ್ತು. ಹಾಗೆ ಅದು ಪ್ರಜ್ವಲ್ ದೇವರಾಜ್ ಹೆಂಡ್ತಿ ಅದೇ ಕಲರ್ ಸ್ಯಾರಿನ ಒಂದರಲ್ಲಿ ವೇರ್ ಮಾಡ್ಕೊಂಡಿದ್ದಾರೆ. ಅದೇ ಥರ ಸೀರೆ ಬೇಕು ಅಂತ ತುಂಬ ವರ್ಷದಿಂದ ನಾನು ಅನ್ಕೊತಾ ಇದ್ದೆ. ಬಟ್ ಇವಾಗ ನನ್ನ ಮಗಳಿಗೆ ನನ್ನ ಆಸೆ ಏನಿತ್ತು ಅಂತ ಗೊತ್ತಿತ್ತು ಅವಳಿಗೆ, ಅದಕ್ಕೋಸ್ಕರ ಅದನ್ನು ಕೂಡ ಕೊಡಿಸಿದ್ಲು. ಹಾಗೆ ನಮ್ಮ ಹುಡುಗಿ ಲಾವಣ್ಯ ಕೂಡ ಡ್ರೈ ಫ್ರೂಟ್ಸು ತೊಗೊಂಬಂದಿದ್ರು. ಅವರೆಲ್ಲರಿಗೂ ನನ್ನ ಟೇಸ್ಟೆಲ್ಲ ಗೊತ್ತಿರೋದ್ರಿಂದ ಅವರೆಲ್ಲ ಕೂಡ ನನಗೆ ಆಲ್ಮೋಸ್ಟ್ ಎಲ್ಲನೂ ಇದೇ ಥರ ಗಿಫ್ಟ್ಗಳನ್ನ ತಂದು ಕೊಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕೂಡ ಪ್ಯಾಕ್ ಮಾಡಿ ಕೊಟ್ಟಿದ್ರು. ನನಗೆ ತುಂಬ ಇಷ್ಟ ಆಯಿತು ಕೂಡ ಇದು ನೋಡೋದಕ್ಕೆ, ತುಂಬ ಕ್ಯೂಟ್ ಕ್ಯೂಟಾಗಿತ್ತು ನೋಡೋದಕ್ಕೆ. ಹಾಗೆ ಸ್ಯಾರಿ ಕೂಡ ಓಪನ್ ಮಾಡಿ ನೋಡಿದಾಗ ನನಗೆ ಕಲರ್ ತುಂಬಾ ಇಷ್ಟ ಆಯಿತು. ಇಲ್ಲೇನು ನೋಡ್ತಿದ್ದೀರೋ ಇದು ಪೂರ್ತಿಯಾಗಿ ಡ್ರೈ ಫ್ರೂಟ್ಸು. ಇದು ಹೂವು, ಇದು ಡೆಕೋರೇಷನ್ ಹೂವು ಅಷ್ಟೇನೆ, ರಿಯಲ್ ಹೂವು ಅಲ್ಲ ಇದು. ನೋಡೋದಕ್ಕೆ ಅದು ರಿಯಲ್ ಹೂ ಥರ ಕಾಣಿಸ್ತಾ ಇರುತ್ತೆ ಅಷ್ಟೇ, ಬಟ್ ರಿಯಲ್ ಹೂ ಆಗಿರಲ್ಲ ಅದು, ಪ್ಲಾಸ್ಟಿಕ್ ಹೂನ ಅದು ಹಾಕಿರ್ತಾರೆ ಅಷ್ಟೇನೆ. ಹಾಗೆ ಇದನ್ನು ನೀಟಾಗೆಲ್ಲ ಎತ್ತಿಕೊಂಡು, ನಾನು ಯಾವಾಗಲೂ ಡೈಲಿ ತಿಂತಾ ಇರ್ತೀನಿ ಅಂತ ನೀಟಾಗೆಲ್ಲ ಕ್ಲೋಸ್ ಮಾಡಿ ಅದನ್ನು ಕೂಡ ಎತ್ತಿಕೊಂಡಿದ್ದಾಯಿತು. ಹಾಗೆ ಸೀರೆನ ಕೂಡ ನಾನು ಕಲರ್ ತೋರಿಸ್ತೀನಿ ನೋಡಿ, ಯಾವ ಕಲರ್ ನಂಗೆ ಇಷ್ಟ ಆಗುತ್ತೆ ಅಂತ. ಹಾಗೆ ಇದೇ ಕಲರ್ ಸ್ಯಾರಿ ನಾನು ತುಂಬಾ ಇದನ್ನು ಚೆನ್ನಾಗಿ ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು ಇವರು. ನಾನು ಇಷ್ಟಪಟ್ಟಿದ್ದ ಕಲರೇ ಸೇಮ್ ಥರ ಕಲರ್ ಇತ್ತು ಇದು. ನಾನು ತುಂಬ ವರ್ಷದಿಂದ ಇದೇ ಕಲರ್ ಸೀರೆನ ತೊಗೊಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಸ್ವಲ್ಪ ಕಾಸ್ಟ್ಲಿ ರೇಟ್ ಇರುತ್ತೆ. ಅವ್ರನ್ನೆಲ್ಲ ಕೇಳಿದ್ರೆ ಅವರು ಗಿಫ್ಟ್ ಅಂತ ರೇಟ್ನ ಕೂಡ ಹೇಳೋದಿಲ್ಲ ಅವರು. ನನಗೆ ತುಂಬಾ ಇಷ್ಟ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.